ಓಹೋ, ಯಾವ ಕಡೆ ಹೋಗ್ತಿದ್ಯಾ?
ನಮ್ಮನೆಗೆ ಸಾಹೇಬ್ರೆ. ನಾನು, ನಮ್ಮಪ್ಪ, ನಮ್ಮಮ್ಮ ಈ ಊರಿಗೆ ಬಂದಾಗಿಂದ ಇದ್ವಲ್ಲ, ಆ ಮನೆಗೆ.
ನೀನೀಗ ಒಬ್ಬೊಬ್ಳೆ ಎಲ್ಲೂ ಹೋಗೋದ್ ಬೇಡ.
ನಾನ್ ಯಾಕೆ ಇವ್ರ ಮಾತು ಕೇಳ್ಬೇಕು? ನಾನು ನಮ್ಮ ಮನೆಗೆ ಹೋಗೇ ಹೋಗ್ತೀನಿ. ಬಿಡು.
ಭಗವಂತ, ನನ್ನ ಮನೇಲಿ ನನ್ನೋರು ಅನ್ನಿಸ್ಕೊಂಡವ್ರು ಎಲ್ಲರೂ ಸೇಫ್ ಆಗಿದ್ದಾರೆ. ಇನ್ನು ಅಜಿತ್ ಯಾವುದೇ ರೀತಿ ಡೇಂಜರಸ್ ಅಸೈನ್ಮೆಂಟ್ ತಗೊಂಡಿಲ್ಲ ಅನ್ನೋ ಇನ್ಫಾರ್ಮೇಶನ್ ನಾನು ತಗೊಂಡಿದ್ದೀನಿ. ಇನ್ನು ಮಿಕ್ಕಿರೋದು ನನ್ನ ಹೆಂಡತಿ, ನನ್ನ ಮಗಳು ಮಾತ್ರ. ಅವರಿಬ್ಬರಿಗೂ ಯಾವುದೇ ರೀತಿ ಕಷ್ಟ ಬರದೇ ಇರೋ ಥರ ನೀನೇ ನೋಡ್ಕೋಬೇಕು. ಯಾರು ರೂಪದಲ್ಲಿ ನೀನೇ ಅವ್ರಿಗೆ ಜೊತೆ ಆಗಿರ್ಬೇಕು.
ನಾನು ಎಲ್ಲೂ ಹೋಗ್ಬೇಡ ಅಂತ ನಿಂಗೆ ಮೊದಲೇ ಹೇಳಿರ್ಲಿಲ್ವಾ? ನನ್ನ ಮಾತು ಕೇಳಿದಿದ್ರೆ ನಿಂಗೆ ಈ ಪರಿಸ್ಥಿತಿ ಬರ್ತಿತ್ತಾ? ಹೋಗ್ಲಿ ಬಿಡು. ಆ, ಇವತ್ತು ನಿನ್ ಬೆಡ್ ಮೇಲೆ ಮಲ್ಕೋ.
ಕಾಡದೆಯೇ ಹೇಗಿರಲಿ, ಹೃದಯವು ಕಳೆದಿದೆ ನಿನಗಾಗಿ. ಜೀವದಲ್ಲಿ ಏನೇನು ಹಸಿ ಬಿಸಿ ಕನಸಿವೆ ನವಿರಾಗಿ. ಕಾಡದೆಯೇ ಹೇಗಿರಲಿ.
ಹೆಂಡತಿ, ಏ, ಎಲ್ಲಿ ಹೋಗ್ಬಿಟ್ಟೆ ಚಿನ್ನ ನೀನು? ಓಹೋ ಹೋ, ಇಲ್ಲಿದ್ಯಾ? ನಿನ್ಗೋಸ್ಕರ ನಿನ್ ಮುದ್ದಿನ ಗಂಡ ಏನ್ ತಗೊಂಬನ್ನಿ ನೋಡು ಒಂಚೂರು. ಮಲ್ಲಿಗೆ ಅಂತ ಮೃದುವಾದ ಮನ್ಸಿರೋ ನನ್ನ ಹೆಂಡತಿಗೆ ಈ ಮಲ್ಲಿಗೆ ಹೂ.
ಸಂಕ್ರಾಂತಿ ಬಂತು ಮನಸ್ಸಲ್ಲಿ ಮನಸ್ಸು ಬಿಟೋ ಬಿಟೋ.
ನಮ್ಮ ಗಾಡಿ ಪಂಚರ್ ಆಗಿದೆ.
ಅವ್ರು ಯಾರ್ ಮನೆಗ್ ಹೊಂಟಾರ ಅದನ್ ಕೇಳ್ರಿ ಮೊದ್ಲ.
ದೇವ್ರ ಸನ್ನಿಧಿ ಮನೆ ಇದೆಯಲ್ಲ, ಅಲ್ಲಿಗೆ.
ನಮ್ಗೆ ದೇವ್ರ ಮನೆ ಅಂದ್ರೆ ದೇವಸ್ಥಾನ ಇದ್ದಂಗ್ರಿ.
ಹೌದಾ?
ಆಕೆಗೊಬ್ಳು ಮೊಮ್ಮಗಳದಾಳ.
ನೀವು ಅಂಜನವ್ರ ಬಗ್ಗೆ ಮಾತಾಡ್ತಿದ್ದೀರಾ?
ಆಕೆನ ಲಗ್ನ ಆಗ ಗಂಡು ಬಾಳ್ ಪುಣ್ಯ ಮಾಡನ್ರಿ.